Hello friends, Guthuchannelಗೆ ಸ್ವಾಗತ. ನಾನು ಇವತ್ತು cooker chicken biryani ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅದಕ್ಕೆ ಬೇಕಾದ ಸಾಮಗ್ರಿ: ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಪುದೀನ, 15 ಎಸಲು ಬೆಳ್ಳುಳ್ಳಿ, 10 ಎಸಲು ಹಸಿಮೆಣಸಿನ್ಕಾಯಿ, 1.5 ಇಂಚು ಶುಂಠಿ, 2 ದೊಡ್ಡ ಟೊಮ್ಯಾಟೊ, 3 ದಪ್ಪ ಈರುಳ್ಳಿ, 1-2-3 ಬಿರಿಯಾನಿ ಎಲೆ, 4 ಏಲಕ್ಕಿ, 5-6 ಲವಂಗ, 2 ಸ್ಟಾರ್ ಅನಾನಸ್, 2 ಚಕ್ಕೆ ಮತ್ತು ಸೋಂಪು ಕಾಳು, ಬಡೆ ಸೊಪ್ಪು ಮತ್ತು ಕಪ್ಪು ಏಲಕ್ಕಿ, 1 ಬೌಲ್ ತುಪ್ಪ, ಮುಕ್ಕಾಲು ಬೌಲು ಮೊಸರು, 1 kg ಕೋಳಿಗೆ 1 kg ಅಕ್ಕಿ ತೊಗೊಂಡಿದ್ದೇವೆ ಮತ್ತು ಅರಿಶಿನ. ಈಗ ಹೇಗೆ ಮಾಡೋದು ತೋರಿಸ್ತೇನೆ. ರುಬ್ಲಿಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಪುದೀನ, ಮತ್ತು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಲ್ಲಿ ದೊಡ್ಡ ಕಟ್ಟು ಕೊತ್ತಂಬರಿ ಸೊಪ್ಪಲ್ಲಿ ಮುಕ್ಕಾಲು ವಾಶಿ ಹಾಕ್ಕೊಳ್ತೇವೆ, ಕಾಲು ವಾಶಿ ಹಾಗೆ ಇಟ್ಕೊಳ್ತೇವೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪನೂ ಮತ್ತೆ ಇಟ್ಕೊಳ್ತೇವೆ. ಈ ರುಬ್ಬುವ ಮಸಾಲೆಗೆ ಸ್ವಲ್ಪ ನೀರು ಹಾಕಿ, ಅಂದರೆ ತುಂಬ ನೀರು ಹಾಕಬೇಡಿ, ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿ ಗಟ್ಟಿ ಪೇಸ್ಟ್ ಥರ ರುಬ್ಕೊಳ್ಳಿ. ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರು ಅಲ್ಲ, ಅಂದರೆ ರುಬ್ಲಿಕ್ಕೆ ಎಷ್ಟು ಬೇಕು ಮಸಾಲೆಗೆ ಅಷ್ಟು ನೀರು ಹಾಕ್ಕೊಳ್ಳಿ ಸಾಕು. ನೋಡಿ, ಪೇಸ್ಟ್ ಈ ಥರ ಇರಬೇಕು. ರುಬ್ಕೊಂಡಾಯಿತು. ಈಗ ಒಂದು ಕುಕ್ಕರ್ನ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಳಿ. ಬಿಸಿ ಆದ ನಂತರ 1 ಬೌಲ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಚೆನ್ನಾಗಿ ಕಾಯಬೇಕು. ಇಲ್ಲಿ ಬೇಕಿದ್ರೆ ನೀವು ಎಣ್ಣೆ ಸಹ ಹಾಕ್ಕೊಳ್ಬೋದು, ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಸಹ ಮಾಡ್ಕೊಳ್ಬೋದು. ಅದೇ ತುಪ್ಪ ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಪಲಾವ್ ಎಲೆ ಮತ್ತು ಚಕ್ಕೆ, ಲವಂಗ, ಸ್ಟಾರ್ ಅನಾನಸ್, ಕಪ್ಪು ಏಲಕ್ಕಿ, ಬಡೆ ಸೊಪ್ಪು, ಏಲಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಬಡೆ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗ ಫ್ರೈ ಆದ ನಂತರ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಹೆಚ್ಕೊಂಡು ಇಟ್ಕೊಂಡಂಥ 3 ದೊಡ್ಡದು ಈರುಳ್ಳಿ ಹಾಕ್ಕೊಳ್ಳಿ. ಸಣ್ಣಗೆ ಹೆಚ್ಚಿದ 3 ದೊಡ್ಡ ಈರುಳ್ಳಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬಿರಿಯಾನಿಯಲ್ಲಿ ಯಾವಾಗಲೂ ಇಂಪಾರ್ಟೆಂಟ್ ಅಂದರೆ ನೀರುಳ್ಳಿ ಫ್ರೈ ಮಾಡೋದೇ. ತುಂಬ ಚೆನ್ನಾಗಿ ಫ್ರೈ ಆಗಿ ಆಗಿ ಅದು ಕಲರ್ ಚೇಂಜ್ ಆಗಬೇಕು. ಟ್ರಾನ್ಸ್ಪರೆಂಟ್ ಕಲರ್ ಅಥವಾ ಲೈಟ್ ಬ್ರೌನ್ ಗೋಲ್ಡಿಶ್ ಕಲರ್ಗೆ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಿ ಅಷ್ಟು ಒಳ್ಳೆಯದು ಟೇಸ್ಟ್ ಬರ್ತದೆ ಬಿರಿಯಾನಿದು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಕಲರ್ ಸಹ ಚೇಂಜ್ ಆಗ್ತಾ ಬಂತು. ಈಗ ಆಲ್ಮೋಸ್ಟ್ ಡನ್. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊವನ್ನು ಸಹ ತುಂಬ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ತುಂಬ ಸಾಫ್ಟ್ ಆಗಬೇಕು ಟೊಮೆಟೊ ಸಹ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ. ಇಲ್ಲಿ ನಾವು 1 kg ಅಕ್ಕಿ ತೊಗೊಂಡಿದ್ದೇವೆ. 1 ಲೋಟೆ ಅಕ್ಕಿಗೆ ಜೀರಾ ರೈಸ್ ತೊಗೊಂಡಿದ್ದೇವೆ. 1 ಲೋಟೆ ಅಕ್ಕಿಗೆ 2 ಲೋಟೆ ಥರ ನೀರು ಹಾಕ್ಕೊಳ್ತೇವೆ. ಇಲ್ಲಿ ನೋಡಿ, 2 ಲೋಟೆ ಥರ 4 ಅಕ್ಕಿಗೆ 2 ಲೋಟೆ ಥರ ನೀರು ತೊಗೊಂಡು ಬಿಸಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಅಕ್ಕಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೇವೆ. ಈಗ ನೋಡಿ, ಮಸಾಲೆ ಮತ್ತು ಕೋಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಮಸಾಲೆ ಸ್ಮೆಲ್ ಹೋಗೋವರೆಗೂ, ಅಂದರೆ ರಾ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ಸ್ಮೆಲ್ ಹೋಗೋವರೆಗೂ. ಈಗ ಕುದಿಸಿಟ್ಟ ನೀರನ್ನು ಇದಕ್ಕೆ ಹಾಕ್ಕೊಳ್ತೇವೆ. 1 ಲೋಟೆ ಅಕ್ಕಿಗೆ 2 ಲೋಟೆ ನೀರು ಥರ ತೊಗೊಂಡಿದ್ದೇವೆ ಇಲ್ಲಿ. 1 kg ಕೋಳಿಗೆ 1 kg ಅಕ್ಕಿ. ಚೆನ್ನಾಗಿ ನೀರು ಕುದೀತಾ ಇದೆ. ಈಗ ಚೆನ್ನಾಗಿ ನೀರು ಕುದಿಯುವಾಗ ಬಬ್ಬಲ್ಸ್ ಎಲ್ಲ ಹೀಗೆ ಮೇಲೆ ಬರುವಾಗ ತೊಳೆದಿಟ್ಟ ಅಕ್ಕಿಯನ್ನು ಹಾಕ್ಕೊಳ್ಳಿ. ಅರ್ಧ ಗಂಟೆ ಮುಂಚೆನೇ ತೊಳೆದಿಟ್ಕೊಳ್ಳಿ ಅಕ್ಕಿಯನ್ನು. ಇದನ್ನು ಬೇಕಿದ್ರೆ ಬಾಸುಮತಿ ರೈಸಲ್ಲಿ ಸಹ ಮಾಡ್ಕೊಳ್ಬೋದು. ನಾವಿಲ್ಲಿ ಜೀರಾ ರೈಸ್ ಯೂಸ್ ಮಾಡ್ತಾ ಇದ್ದೇವೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಇಲ್ಲಿ ಚೆಕ್ ಮಾಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ, ಫೈನಲ್ ಟಚಪ್. ಈಗ ಉಳಿದ ಭಾಗ ಕೊತ್ತಂಬರಿ ಸೊಪ್ಪು ಉಳಿಸ್ಕೊಂಡಿದ್ವಲ್ಲ ಆವಾಗಲೇ, ಅದನ್ನು ಈಗ ಹಾಕ್ಕೊಳ್ಳಿ ಮೇಲಿಗೆ. ಹಾಕ್ಕೊಂಡು ಒಮ್ಮೆ ಕೈ ತಿರುಗಿಸಿ, ಅಂದರೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕುಕ್ಕರ್ ಮುಚ್ಚಿ ಜಸ್ಟ್ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ಒಂದು ವಿಸಿಲ್ ಸಾಕು. ಮತ್ತು ಕುಕ್ಕರ್ ಕಂಪ್ಲೀಟ್ ತಣ್ಣಗಾಗೋವರೆಗೂ ಮುಚ್ಚಳ ತೆಗಿಬೇಡಿ. ಜಸ್ಟ್ ಒಂದು ವಿಸಿಲ್. ಬಿರಿಯಾನಿ ರೆಡಿ ಆಗಿದೆ. ಸರ್ವ್ ಮಾಡ್ತಾ ಇದ್ದೇವೆ ಮೊಸರು ಬಜ್ಜಿ ಜೊತೆ ಅಥವಾ ಸಲಾಡ್ ಜೊತೆ. ಫ್ರೆಂಡ್ಸ್, ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ನೆನೆಸಿದ್ದೇನೆ. ತುಂಬ ರುಚಿಯಾಗಿರ್ತದೆ. ಒಮ್ಮೆ ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching Guthuchannel.